Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದ ಭಾಗ 1ರಲ್ಲಿನ 5ನೇ ಅಧ್ಯಾಯವಾದ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 5.5ರಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲ ಲೆಕ್ಕ, ಈ ಕೆಳಗಿನವುಗಳಲ್ಲಿ ಯಾವುವು ಲಂಬ ರೇಖೆಗಳಿಗೆ ಮಾದರಿಗಳಾಗಿವೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. 4 ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಲ್ಯಾಪ್ಟಾಪ್ನ ಪಾರ್ಶ್ವ ಅಂಚುಗಳು ಲಂಬ ರೇಖೆಗಳಿಗೆ ಮಾದರಿಗಳಾಗಿದವ ಅಂತ ನೋಡ್ಬೇಕು ಮಕ್ಕಳೇ. ಗಮನಿಸಿ ಮಕ್ಕಳೇ, ಲ್ಯಾಪ್ಟಾಪ್ ಹೇಗಿರುತ್ತೆ ಮಕ್ಕಳೇ? ಈ ರೀತಿ ಇರುತ್ತಲ್ವಾ? ಈ ರೀತಿ ಲ್ಯಾಪ್ಟಾಪ್ ಇದ್ರೆ ಅದರಲ್ಲಿ ಪಾರ್ಶ್ವ ಅಂಚುಗಳು, ಈ ಪಾರ್ಶ್ವ ಅಂಚುಗಳು ಲಂಬ ರೇಖೆಗಳ ಅಂತ ಕೇಳಿದಾರೆ ಮಕ್ಕಳೇ. ಹೌದಲ್ವಾ ಮಕ್ಕಳೇ? ನೋಡಿ, ಇದು ಲಂಬ ರೇಖೆ, ಇದು ಲಂಬ ರೇಖೆ, ಇದು ಲಂಬ ರೇಖೆ, ನಂತರ ಇದು ಸಹ ಲಂಬ ರೇಖೆ ಮಕ್ಕಳೇ. ಹಾಗಾಗಿ ಲ್ಯಾಪ್ಟಾಪ್ನ ಪಾರ್ಶ್ವ ಅಂಚುಗಳು ಲಂಬ ರೇಖೆಗಳು ಮಕ್ಕಳೇ. ನಂತರ ಗಮನಿಸಿ ಮಕ್ಕಳೇ, ರೈಲ್ವೆ ಹಳಿಗಳು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ರೈಲ್ವೆ ಹಳಿಗಳು ಲಂಬ ರೇಖೆಗಳಲ್ಲಿ ಇರ್ತಾವ ಮಕ್ಕಳೇ? ನೋಡಿ, ರೈಲ್ವೆ ಹಳಿಗಳು ಈ ರೀತಿ ಇರ್ತಾವಲ್ವಾ ಮಕ್ಕಳೇ? ಇಲ್ಲಿ ಲಂಬ ರೇಖೆ ಬರೋದಿಲ್ಲ ಮಕ್ಕಳೇ. ಹಾಗಾಗಿ ಇವು ಲಂಬ ರೇಖೆಗಳಲ್ಲ ಮಕ್ಕಳೇ. ಆದರೆ ಅದರಲ್ಲಿ ಈ ರೀತಿ ಒಳಗಡೆ ಲೈನ್ಗಳನ್ನು ನೋಡ್ತೀವಲ್ವಾ, ಹೀಗಿದ್ರೆ ಮಾತ್ರ ನಾವು ಇಲ್ಲಿ ಲಂಬ ರೇಖೆ ಅಂತ ಹೇಳ್ಬೋದು ಮಕ್ಕಳೇ. ಕೇವಲ ಈ ರೀತಿ ರೈಲ್ವೆ ಹಳಿ ಇದ್ರೆ ಇದು ಲಂಬ ರೇಖೆಗಳಲ್ಲ ಮಕ್ಕಳೇ, ಇವು ಸಮಾಂತರ ರೇಖೆಗಳು ಮಕ್ಕಳೇ. ನಂತರ ನೋಡಿ, ಅಕ್ಷರ ಎಲ್ ಅನ್ನು ರಚಿಸುವ ರೇಖಾಖಂಡಗಳು. ಅಕ್ಷರ ಎಲ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಲ್ವಾ ಮಕ್ಕಳೇ, ಇದು ಯಾವ ರೇಖೆ ಅಂತ? ಇದು ಲಂಬ ಕೋನ ಆಗುತ್ತೆ ಮಕ್ಕಳೇ. ಹಾಗಾಗಿ ಇದು ಲಂಬ ರೇಖೆಗೆ ಉದಾಹರಣೆ ಮಕ್ಕಳೇ. ಅಕ್ಷರ ವಿ ಯಲ್ಲಿನ ರೇಖಾಖಂಡಗಳು ನೋಡಿ ಮಕ್ಕಳೇ, ಅಕ್ಷರ ವಿ ಅನ್ನ ಗಮನಿಸಿ ಮಕ್ಕಳೇ. ಇಲ್ಲಿ ನಾವು ಲಂಬ ರೇಖೆಗಳನ್ನ ನೋಡ್ತೀವ ಮಕ್ಕಳೇ? ಇಲ್ಲ ಮಕ್ಕಳೇ, ಇದು ಲಘು ಕೋನ ಅಲ್ವಾ ಮಕ್ಕಳೇ? ಹಾಗಾಗಿ ಇಲ್ಲಿ ಲಂಬ ರೇಖೆಗಳಿಲ್ಲ. ಎರಡನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. PQ ರೇಖಾಖಂಡವು XY ರೇಖಾಖಂಡಕ್ಕೆ ಲಂಬವಾಗಿರಲಿ. PQ ರೇಖಾಖಂಡ ಮತ್ತು XY ರೇಖಾಖಂಡಗಳು A ನಲ್ಲಿ ಛೇದಿಸಲಿ. ಕೋನ PAY ನ ಅಳತೆ ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ರೇಖಾಖಂಡ PQ ಮತ್ತು ರೇಖಾಖಂಡ XYಗಳು A ನಲ್ಲಿ ಛೇದಿಸಲಿ. A ನಲ್ಲಿ ಇಲ್ಲಿ ಸಂಧಿಸಿವೆ ಅಲ್ವಾ ಮಕ್ಕಳೇ? A ನಲ್ಲಿ ಛೇದಿಸಲಿ. ಕೋನ PAY ನ ಅಳತೆ ಎಷ್ಟು ಅಂತ ಕೇಳಿದಾರೆ ಮಕ್ಕಳೇ. ಚಿತ್ರವನ್ನ ಗಮನಿಸಿ, ಇಲ್ಲಿ ನಾವು 4 ಲಂಬ ಕೋನಗಳನ್ನ ನೋಡ್ಬೋದಲ್ವಾ ಮಕ್ಕಳೇ? ಹಾಗಾದ್ರೆ ಇಲ್ಲಿ ಕೇಳಿರೋದೇನು? ಕೋನ PAY ನ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾದ್ರೆ ಕೋನ PAY ನ ಅಳತೆ ಏನು ಮಕ್ಕಳೇ? 90 ಡಿಗ್ರಿ ಮಕ್ಕಳೇ. ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ, ಕೋನ PAY ನ ಅಳತೆ 90 ಡಿಗ್ರಿ.
ಮೂರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ನಿಮ್ಮ ಅಳತೆ ಪೆಟ್ಟಿಗೆಯಲ್ಲಿ ಎರಡು ಮುಮ್ಮೂಲೆ ಪಟ್ಟಿ ತ್ರಿಕೋನ ಪಟ್ಟಿಗಳಿವೆ. ಸೆಟ್ ಸ್ಕ್ವೇರ್ಸ್ ಅಂತ ಹೇಳ್ತೀವಿ ಮಕ್ಕಳೇ. ಪ್ರತಿ ಮೂಲೆಯಲ್ಲಿ ಏರ್ಪಟ್ಟ ಕೋನದ ಅಳತೆ ಎಷ್ಟು? ಯಾವುದಾದರೂ ಕೋನದ ಅಳತೆ ಸಾಮಾನ್ಯವಾಗಿದೆಯೇ? ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಜಾಮೆಟ್ರಿ ಬಾಕ್ಸಲ್ಲಿ ಈ ರೀತಿಯ ತ್ರಿಕೋನ ಪಟ್ಟಿಗಳನ್ನು ನೀವು ನೋಡಿರ್ತೀರಲ್ವ ಮಕ್ಕಳೇ. ಈ ತ್ರಿಕೋನ ಪಟ್ಟಿಗಳಿಂದ ನೀವು ಸಹ ಈ ಎರಡೂ ತ್ರಿಕೋನಗಳನ್ನು ರಚಿಸಿ ಮಕ್ಕಳೇ. ನೋಡಿ, ಈ ರೀತಿ ಇಟ್ಬಿಟ್ಟು ನೀವು ಸಹ ಈ ತ್ರಿಕೋನಗಳನ್ನು ರಚನೆ ಮಾಡಿ ಮಕ್ಕಳೇ. ನೋಡಿ ಮಕ್ಕಳೇ, ಈ ಎರಡು ತ್ರಿಕೋನ ಪಟ್ಟಿಗಳಿಂದ ನಾನು ಎರಡು ತ್ರಿಭುಜಗಳನ್ನು ರಚನೆ ಮಾಡಿದ್ದೀನಿ ಮಕ್ಕಳೇ. ಈ ತ್ರಿಭುಜದಲ್ಲಿ ನಾವು ಮೂರು ಕೋನಗಳನ್ನು ನೋಡ್ತೀವಿ. ನೋಡಿ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಇಲ್ಲೊಂದು ಕೋನ. ಹಾಗಾದ್ರೆ ಈ ಕೋನಗಳ ಅಳತೆಯನ್ನ ಪರೀಕ್ಷಿಸೋಣ ಮಕ್ಕಳೇ. ನೋಡಿ ಮಕ್ಕಳೇ, ಈ ಕೋನ ಮಾಪಕದಿಂದ ಈ ತ್ರಿಭುಜದಲ್ಲಿನ ಕೋನಗಳನ್ನು ಅಳತೆ ಮಾಡೋಣ ಮಕ್ಕಳೇ. ಹಾಗಾದ್ರೆ ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಕೋನ ಮಾಪಕದಿಂದ ನಾವು ಯಾವ ರೀತಿ ಕೋನವನ್ನ ಅಳೆಯೋದು ಅಂತ ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರ ಅಲ್ವಾ? ನೋಡಿ, ಈ ರೀತಿ ಇಲ್ಲಿಂದ ಕೌಂಟ್ ಮಾಡಿ ಮಕ್ಕಳೇ. 10, 20, 30, 40, 45. ಇದು 45 ಡಿಗ್ರಿ ಇದೆ ಮಕ್ಕಳೇ. ಹಾಗಾದರೆ ಈ ಕೋನದ ಅಳತೆಯನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಇದು ಸಹ 45 ಡಿಗ್ರಿ ಇದೆ ಮಕ್ಕಳೇ. 10, 20, 30, 40, 45 ಡಿಗ್ರಿ. ಎರಡೂ ಕೋನಗಳು ಸಹ 45 ಡಿಗ್ರಿ ಇದೆ. ಈ ಕೋನವನ್ನು ಅಳತೆ ಮಾಡಿ ಮಕ್ಕಳೇ. ನೋಡಿ, ಗಮನಿಸಿ. ನೋಡಿ ಮಕ್ಕಳೇ, 90 ಡಿಗ್ರಿ ಇದೆ. ಈ ಮೂರೂ ಕೋನಗಳನ್ನು ಕೂಡಿಸಿ ಮಕ್ಕಳೇ. ಒಂದು ಕೋನ 90 ಡಿಗ್ರಿ ಇದೆ, ಇನ್ನೊಂದು ಕೋನ 45 ಡಿಗ್ರಿ ಇದೆ, ಇನ್ನೊಂದು ಕೋನ 45 ಡಿಗ್ರಿ ಇದೆ ಮಕ್ಕಳೇ. ಹಾಗಾದ್ರೆ ಕೂಡಿಸಿ ಮಕ್ಕಳೇ. 5ಕ್ಕೆ 5 ಕೂಡಿದ್ರೆ 10, ದಶಕ 1, ಇಲ್ಲಿ 0. 9ಕ್ಕೆ 4 ಕೂಡಿದರೆ 13, 13ಕ್ಕೆ 4 ಕೂಡಿದರೆ 17, 17ಕ್ಕೆ ದಶಕ 1 ಇತ್ತಲ್ವ, ಆ ದಶಕ 1 ಕೂಡಿದ್ರೆ 18. ಹಾಗಾದ್ರೆ ಒಟ್ಟು ಕೂಡಿದಾಗ ಬರುವ ಮೊತ್ತ ಏನು ಮಕ್ಕಳೇ? 180. ಹಾಗಾದ್ರೆ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ ಮಕ್ಕಳೇ? 180 ಡಿಗ್ರಿ ಇರುತ್ತೆ ಮಕ್ಕಳೇ. ಇನ್ನೊಂದು ತ್ರಿಭುಜದ ಅಳತೆಯನ್ನ ನೋಡೋಣ ಮಕ್ಕಳೇ. ಇನ್ನೊಂದು ತ್ರಿಕೋನ ಪಟ್ಟಿ ಇದೆ ಅಲ್ವಾ ಮಕ್ಕಳೇ, ಈ ಪಟ್ಟಿಯಿಂದ ನಾನು ಈ ತ್ರಿಭುಜವನ್ನ ರಚನೆ ಮಾಡಿದ್ದೀನಿ ಮಕ್ಕಳೇ. ಹಾಗಾದ್ರೆ ಕೋನ ಮಾಪಕದಿಂದ ಅಳತೆ ಮಾಡಿ ಮಕ್ಕಳೇ. ನೋಡಿ ನೋಡಿ ಮಕ್ಕಳೇ, ಇಲ್ಲಿಂದ ಕೌಂಟ್ ಮಾಡಿ. 10, 20, 30, 40, 50, 60. ಇದು ಸರಿಯಾಗಿ 60 ಡಿಗ್ರಿ ಇದೆ ಮಕ್ಕಳೇ. ನಂತರ ಈ ಕೋನವನ್ನು ಅಳತೆ ಮಾಡಿ ಮಕ್ಕಳೇ. ನೋಡಿ, ಈಗ ಇಲ್ಲಿಂದ ನಾವು ಕೌಂಟ್ ಮಾಡಬೇಕು. 10, 20, 30, ಸರಿಯಾಗಿ 30 ಡಿಗ್ರಿ ಇದೆ ಮಕ್ಕಳೇ. ನಂತರ ಇನ್ನೊಂದು ಕೋನ ಇದೆ ಅಲ್ಲ, ಅದನ್ನು ಅಳತೆ ಮಾಡಿ ಮಕ್ಕಳೇ. ನೋಡಿ ಮಕ್ಕಳೇ, ಇದು ಸರಿಯಾಗಿ 90 ಡಿಗ್ರಿ ಇದೆ ಮಕ್ಕಳೇ. ನೋಡಿ, ಮೂರು ಕೋನಗಳ ಅಳತೆಯನ್ನು ನೋಡಿದ್ರಲ್ವಾ? ಒಂದು ಕೋನವು 90 ಡಿಗ್ರಿ ಇದೆ, ಇನ್ನೊಂದು ಕೋನವು 60 ಡಿಗ್ರಿ ಇದೆ, ಇನ್ನೊಂದು ಕೋನವು 30 ಡಿಗ್ರಿ ಇದೆ. ಇವುಗಳನ್ನು ಕೂಡಿ ಮಕ್ಕಳೇ. 0ಗೆ 0, 9ಕ್ಕೆ 6 ಕೂಡಿದರೆ 15, 15ಕ್ಕೆ 3 ಕೂಡಿದರೆ 18. 180 ಡಿಗ್ರಿ ಬಂತಲ್ವಾ ಮಕ್ಕಳೇ? ತ್ರಿಭುಜಗಳ ಒಳಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೆ ಅಲ್ವಾ ಮಕ್ಕಳೇ? ಹಾಗಾದರೆ ಗಮನಿಸಿ ಮಕ್ಕಳೇ, ಇಲ್ಲಿ ತ್ರಿಕೋನ ಪಟ್ಟಿಯ ಸಾಮಾನ್ಯ ಅಳತೆ ಏನು ಮಕ್ಕಳೇ? ಸಾಮಾನ್ಯ ಅಳತೆ ಅಂದ್ರೆ ಎರಡೂ ತ್ರಿಭುಜಗಳಲ್ಲಿನ ಒಂದೇ ಅಳತೆ ಯಾವುದು ಮಕ್ಕಳೇ? 90 ಡಿಗ್ರಿ ಮಕ್ಕಳೇ. ಇಲ್ಲೂ ಸಹ 90 ಡಿಗ್ರಿ ಇದೆ, ಇಲ್ಲೂ ಸಹ 90 ಡಿಗ್ರಿ ಇದೆ. ಹಾಗಾದ್ರೆ ತ್ರಿಕೋನ ಪಟ್ಟಿಯ ಸಾಮಾನ್ಯ ಅಳತೆ 90 ಡಿಗ್ರಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಚಿತ್ರವನ್ನು ಗಮನಿಸಿ. ಎಲ್ ರೇಖೆಯು ಎಂ ರೇಖೆಗೆ ಲಂಬವಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಚಿತ್ರವನ್ನ ಗಮನಿಸ್ರಿ. ಎಲ್ ರೇಖೆಯು ಎಂ ರೇಖೆಗೆ ಲಂಬವಾಗಿದೆ ಮಕ್ಕಳೇ. ಹಾಗಾದ್ರೆ ಮೊದಲ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. CE is equal to EG ಆಗಿದೆಯೇ ಅಂತ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಸಿ ಇಂದ ಇ 2 ಯೂನಿಟ್ಗಳು ಬಂದಿವೆ, ಇ ಇಂದ ಜಿಗೆ 2 ಯೂನಿಟ್ಗಳು ಬಂದಿವೆ. ನೋಡಿ, ಇಲ್ಲೊಂದು ಯೂನಿಟ್, ಇಲ್ಲೊಂದು ಯೂನಿಟ್, ಇಗೆ 2 ಯೂನಿಟ್ಗಳು ಬಂದಿವೆ, ಇಲ್ಲೂ ಸಹ 2 ಯೂನಿಟ್ಗಳು ಬಂದಿವೆ. ಹಾಗಾಗಿ ಎರಡೂ ಸಹ ಸಮವಾಗಿವೆ ಮಕ್ಕಳೇ. CE is equal to EG ಆಗಿರುತ್ತದೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ಬಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. PEಯು CG ಅನ್ನು ಅರ್ಧಿಸುತ್ತದೆಯೇ ಅಂತ ಕೇಳಿದ್ದಾರೆ. ಹೌದು ಮಕ್ಕಳೇ, PEಯು CG ಅನ್ನು ಅರ್ಧಿಸುತ್ತದೆ. ಈ ಚಿತ್ರದಲ್ಲಿ ಗಮನಿಸಿ ಮಕ್ಕಳೇ, ಸಿ ಇಂದ ಇಗೆ ಎಷ್ಟು ಯೂನಿಟ್ಗಳು ಬರ್ತವೆ ಮಕ್ಕಳೇ? 1 ಯೂನಿಟ್, 2 ಯೂನಿಟ್. ಇಲ್ಲೂ ಸಹ ಇ ಇಂದ ಜಿಗೆ ನೋಡಿ ಮಕ್ಕಳೇ, ಇಲ್ಲೂ ಸಹ 2 ಯೂನಿಟ್ಗಳು ಬರ್ತವೆ. ಹಾಗಾದ್ರೆ PEಯು CG ಅನ್ನು ಅರ್ಧಿಸಿದೆ ಅಲ್ವಾ ಮಕ್ಕಳೇ? ಎರಡೂ ಸಹ ಅರ್ಧ ಅರ್ಧ ಆಗಿದೆ ಅಲ್ವಾ ಮಕ್ಕಳೇ? ಹಾಗಾಗಿ PEಯು CG ಅನ್ನು ಅರ್ಧಿಸುತ್ತದೆ. ನಂತರ ಸಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. PEಯು ಲಂಬಾರ್ಧಕವಾಗಿರುವ ಯಾವುದಾದರೂ ಎರಡು ರೇಖಾಖಂಡಗಳನ್ನು ಗುರುತಿಸಿ ಅಂತ ಇದೆ ಮಕ್ಕಳೇ. PEಯು ಲಂಬಾರ್ಧಕ ಅಲ್ವಾ ಮಕ್ಕಳೇ? ಹಾಗಾದ್ರೆ PEಯು ಲಂಬಾರ್ಧಕವಾಗಿರುವ ಯಾವುದಾದ್ರೂ ಎರಡು ರೇಖಾಖಂಡಗಳನ್ನ ಹೇಳಿ ಮಕ್ಕಳೇ. ರೇಖಾಖಂಡ CG ಮಕ್ಕಳೇ. ಸಿ ಇಂದ ಇಗೆ 2 ಯೂನಿಟ್ಗಳು ಬರ್ತವೆ, ಇ ಇಂದ ಜಿಗೆ 2 ಯೂನಿಟ್ಗಳು ಬರ್ತವೆ. CG ರೇಖಾಖಂಡ. ನಂತರ DF ರೇಖಾಖಂಡ ಮಕ್ಕಳೇ. DF ಇಲ್ಲಿ ನೋಡಿ, ಈ ಲಂಬ ರೇಖೆಗೆ ಇಲ್ಲಿಂದ ಇಲ್ಲಿಗೆ 1 ಯೂನಿಟ್ ಬರುತ್ತೆ, ಇಲ್ಲಿಗೆ 1 ಯೂನಿಟ್ ಬರುತ್ತೆ ಮಕ್ಕಳೇ. ಹಾಗಾದ್ರೆ ರೇಖಾಖಂಡ DF ಮಕ್ಕಳೇ. ನಂತರ BH ರೇಖಾಖಂಡ ಮಕ್ಕಳೇ. ನೋಡಿ, ಈ ಲಂಬ ರೇಖೆಗೆ ಇಲ್ಲಿ 1, 2, 3 ಯೂನಿಟ್ಗಳು ಬರ್ತವೆ. ನಂತರ ಹೆಚ್ಗೆ 1, 2, 3 ಯೂನಿಟ್ಗಳು ಬರ್ತವೆ ಮಕ್ಕಳೇ. ಹಾಗಾದ್ರೆ BH ರೇಖಾಖಂಡ ಅಂತ ನಾವು ಹೇಳಬಹುದು ಮಕ್ಕಳೇ. ಈ ರೀತಿ ಉತ್ತರವನ್ನ ಬರೆಯಿರಿ ಮಕ್ಕಳೇ. ರೇಖಾಖಂಡ CG, ರೇಖಾಖಂಡ DF, ರೇಖಾಖಂಡ BH ಅಂತ ಬರೆಯಿರಿ ಮಕ್ಕಳೇ. ನಂತರ ಡಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಇವು ಸರಿಯಾಗಿವೆಯೇ ಅಂತ ಕೇಳಿದಾರೆ ಮಕ್ಕಳೇ. ನೋಡಿ, ACಯು FGಗಿಂತ ದೊಡ್ಡದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಸಿಂಬಾಲ್ಗಳನ್ನ ನೀವು ಸರಿಯಾಗಿ ಗಮನಿಸಿ ಮಕ್ಕಳೇ. ಈ ಭಾಗ ದೊಡ್ಡದು ಮಕ್ಕಳೇ, ಈ ಭಾಗ ಚಿಕ್ಕದು ಮಕ್ಕಳೇ. ಇಲ್ಲಿ ಪ್ರಶ್ನೆ ಏನಿದೆ ಅಂದ್ರೆ ACಯು FGಗಿಂತ ದೊಡ್ಡದು ಅಂತ ಇದೆ ಮಕ್ಕಳೇ. ಈ ಹೇಳಿಕೆ ಸರಿ ಮಕ್ಕಳೇ. ಈ ಚಿತ್ರದಲ್ಲಿ ಗಮನಿಸಿ ನೋಡಿ ಮಕ್ಕಳೇ, A ಇಂದ ಸಿಗೆ 2 ಯೂನಿಟ್ಗಳಿವೆ ಮಕ್ಕಳೇ, F ಇಂದ ಜಿಗೆ 1 ಯೂನಿಟ್ ಇದೆ. ಹಾಗಾದ್ರೆ 2 ಯೂನಿಟ್ಗಳು ದೊಡ್ಡವಲ್ವಾ ಮಕ್ಕಳೇ? ACಯು FGಗಿಂತ ದೊಡ್ಡದು ಮಕ್ಕಳೇ. ಎರಡನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. D is equal to GH ಈ ಹೇಳಿಕೆಯು ಸಹ ಸರಿಯಾಗಿದೆ ಮಕ್ಕಳೇ. ಇಲ್ಲಿ ಚಿತ್ರವನ್ನ ಗಮನಿಸಿ ಮಕ್ಕಳೇ. CD ಇಲ್ಲಿ 1 ಯೂನಿಟ್ ಬಂದಿದೆ, is equal to GH ಇಲ್ಲೂ ಸಹ 1 ಯೂನಿಟ್ ಅನ್ನ ನಾವು ನೋಡಬಹುದು ಮಕ್ಕಳೇ. ಎರಡೂ ಸಹ ಸಮವಾಗಿವೆ. ನಂತರ ಮೂರನೇ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. BCಯು EH ಗಿಂತ ಚಿಕ್ಕದು.
ಇದು ಸಹ ಸರಿಯಾಗಿದೆ ಮಕ್ಕಳೇ. ನೋಡಿ ಮಕ್ಕಳೇ, ಚಿತ್ರದಲ್ಲಿ ಗಮನಿಸಿ. BC ಎಲ್ಲಿದೆ ಮಕ್ಕಳೇ? ಬಿ ಇಂದ ಸಿಗೆ 1 ಯೂನಿಟ್ ಮಕ್ಕಳೇ. ಇ ಇಂದ ಹೆಚ್ಗೆ 1, 2, 3 ಯೂನಿಟ್ಗಳು ಮಕ್ಕಳೇ. ಹಾಗಾದ್ರೆ BC ಅನ್ನೋದು ಚಿಕ್ಕದು ಮಕ್ಕಳೇ, EH ಅನ್ನೋದು ದೊಡ್ಡದು. ಹಾಗಾದ್ರೆ ನೋಡಿ ಮಕ್ಕಳೇ, BCಯು EHಗಿಂತ ಚಿಕ್ಕದು, ಸರಿಯಾಗಿದೆ ಮಕ್ಕಳೇ. ಹಾಗಾದ್ರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.